ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ನಮ್ಮ Sathkathasourabha ದ ನನ್ನ ಒಂದು ಎರಡು ಪ್ರವಚನ ಮಾಲಿಕೆ, ಒಂದು ಮೂಲರಾಮನ ಮೂಲ ಹುಡುಕಲು ಬೇಡ ಹಾಗೂ ಅಸಮಾಸಮ ಶ್ರೀವಾದಿರಾಜರು ಎಂಬ ಎರಡು ಪ್ರವಚನ ಮಾಲಿಕೆಯ ಬಗ್ಗೆ ಮಹಾಪಂಡಿತರಾದಂತಹ ಜ್ಞಾನಿಗಳಾದಂತಹ ಶ್ರೀ ಶ್ರೀಕಾಂತಾಚಾರ್ಯ ಮುಕ್ಕುಂದಿ ಎನ್ನುವ ಪಂಡಿತರು ಕೆಲವೊಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆ ಆಕ್ಷೇಪಗಳಿಗೆ ನಾನು ನನ್ನ ಕೈಲಾದಂಥ ಸ್ಪಷ್ಟನೆಯನ್ನು ಕೊಡಲಿಕ್ಕಿದ್ದೇನೆ. ಮೊದಲಿಗೆ ಅವರು ನನ್ನನ್ನು ಈ ಒಂದು ಪ್ರವಚನ ಮಾಲಿಕೆಯನ್ನು ಮಾಡಿರೋರು ವಿದ್ವಾಂಸರೋ ಪಂಡಿತರೋ ಏನು ಅಂತ ನನಗೆ ಮಾಹಿತಿ ಇಲ್ಲ ಎಂಬ ಮಾತನ್ನು ಹೇಳಿದ್ದಾರೆ. ಆ ಮಾಹಿತಿಯನ್ನು ನಾನು ಇವಾಗ ಕೊಡಲಿದ್ದೇನೆ. ಆಚಾರ್ಯರೇ, ನಾನು ನೀವು ಹೇಳಿದಾಗೆ ಖಂಡಿತ ಪಂಡಿತನಲ್ಲ, ಪಾಮರರಲ್ಲಿ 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 ಅತಿ ಪಾಮರ, ಮಹಾಮಂದಮತಿ ಅಂತಲೇ ನಾನು ಹೇಳ್ಕೊಳ್ತೇನೆ. ನಾನೊಬ್ಬ ಅನಕ್ಷರಸ್ಥ ಅಂತ ಭಾವಿಸಿದರೂ ತಪ್ಪೇನಿಲ್ಲ. ಜಗತ್ತಿನಲ್ಲಿ ತಿಳ್ಕೊಳ್ಳುವ ವಿಚಾರಗಳು ಸಾಕಷ್ಟಿದೆ. ಅದನ್ನು ನೋಡಿದಾಗ ನನ್ನನ್ನು ನಾನು ಸಂಕ್ಷೇಪಿಸಿ ನಾನು ಏನೂ ಓದಿಲ್ಲ, ಏನೂ ತಿಳ್ಕೊಂಡಿಲ್ಲ ಎಂಬ ಭಾವನೆಯಿಂದ ನಾನು ಮಂದಮತಿ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ನಾನು ಪಂಡಿತನಲ್ವೇ ಅಲ್ಲ, ನೀವು ಹಾಗೆ ಗ್ರಾಸ ಮಾಡಿ, ತೊಂದರೆ ಇಲ್ಲ. ಮುಂದೆ ಮೂಲರಾಮದರ ವಿಷಯಕದಲ್ಲಿ ನಾನು ಒಂದು ಸ್ಪಷ್ಟಪಡಿಸ್ತಿದ್ದೇನೆ. ನಾನು ರಾಯರ ಮಠದವನೂ ಅಲ್ಲ, ಉತ್ತರಾದಿ ಮಠದಕ್ಕೂ ಸಂಬಂಧಪಟ್ಟವನಲ್ಲ. ಎರಡು ಉಭಯ ಮಠಗಳಿಗೂ ನಾನು ಸಂಬಂಧಪಟ್ಟವನಲ್ಲ. ಆದ್ದರಿಂದ ಎರಡು ಮಠಗಳಲ್ಲೂ ದ್ವೇಷ ಸಾಧನೆಗೆ ನನ್ನ ಮೂಲ ಕಾರ್ಯ ಅಲ್ಲವೇ ಅಲ್ಲ. ಇನ್ನು ಮೂಲರಾಮನ ಹುಡುಕಲು ಬೇಡ ಎಂಬ ಒಂದು ಪ್ರವಚನ ಮಾಲಿಕೆಯಲ್ಲಿ ನಾನು ಹೇಳಿರೋದು ಇಷ್ಟೇ. ಮೂಲರಾಮ ನಿಮ್ಮ ಮಠದಲ್ಲೇ ಇದ್ದರೂ ನಮಗೆ ಸಂತೋಷವೇ, ಅದರಲ್ಲಿ ಯಾವ ವಿರೋಧವೂ ಇಲ್ಲ. ರಾಯರ ಮಠದಲ್ಲಿದ್ದರೂ ಸಂತೋಷವೇ, ಉಭಯ ಮಠಗಳ ಪರಂಪರೆಯಲ್ಲಿ ಎಲ್ಲಿದ್ದರೂ ಸಂತೋಷವೇ. ರಾಮ ಸರ್ವತಂತ್ರ ಸ್ವತಂತ್ರ, ಅವನು ಎಲ್ಲಿಯೂ ಬೇಕಾದರೂ ವ್ಯಕ್ತವಾಗ್ತಾನೆ. ನಾನು ಹೇಳಿದ್ದಿಷ್ಟೇ. ಜ್ಞಾನಿಗಳಾದವರಿಗೆ ದೊಡ್ಡ ದೊಡ್ಡ ಪ್ರತಿಮೆಗಳು, ದೊಡ್ಡ ದೊಡ್ಡವರ ಕರಾಚಿತ ಪ್ರತಿಮೆಗಳ ಅವಶ್ಯಕತೆ ಇಲ್ಲ. ಸಾಮಾನ್ಯ ಪ್ರತಿಮೆಯನ್ನ ಜ್ಞಾನಿಗಳಾದವರು ಸ್ಪರ್ಶ ಮಾಡಿದರೆ ಅನಂತ ಅನಂತ ಪಟ್ಟು ಸನ್ನಿಧಾನ ಅದರಲ್ಲಿ ಬರ್ತದೆ ಅನ್ನುವಂಥ ಒಂದು ವಿಚಾರವನ್ನು ನಾನು ಹೇಳಿದ್ದೇನೆ. ನಾನು ಮಾಡಿದ್ದ ಉದ್ದೇಶ ಇಷ್ಟೇ.
ಈಗಿನ ಪ್ರಸ್ತುತ ಸಮಾಜದಲ್ಲಿ ಬ್ರಾಹ್ಮಣರಲ್ಲಿ ಐಕ್ಯಮತ್ಯವಿಲ್ಲ. ಈ ಒಂದು ಐಕ್ಯಮತ್ಯದಲ್ಲಿ ಆ ಮಠದವರು ನಮ್ಮಲ್ಲಿ ರಾಮದೇವರಿದೆ, ಈ ಮಠದವರು ನಮ್ಮಲ್ಲಿ ರಾಮದೇವರಿದೆ, ಅಲ್ಲಿ ಜಯತೀರ್ಥರಿಲ್ಲ, ಇಲ್ಲಿ ಜಯತೀರ್ಥರಿದ್ದಾರೆ. ಈ ಸಾಕಷ್ಟು ವಿಚಾರ ಗೊಂದಲಗಳನ್ನ ನಾವು ನಮ್ಮ ಬ್ರಾಹ್ಮಣ ಸಮಾಜದ ಮುಂದೆ ತಂದಿಟ್ಟು ಗೊಂದಲದ ಗೋಜು ಮಾಡಿದ್ರೆ ಐಕ್ಯಮತ್ಯ ಬರೋ ಸಾಧ್ಯವಿಲ್ಲ, ಸಾಮರಸ್ಯ ಬರೋ ಸಾಧ್ಯವಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ರಾಮದೇವರ ಮೂಲ ಹುಡುಕಲು ಬೇಡ ಎಂಬ ವಿಚಾರವನ್ನು ನಾನು ಹೇಳಿದ್ದೇನೆ. ಅದರಲ್ಲಿ ನಾನು ಹೇಳಿದ್ದು ಉಂಟು, ರಾಮದೇವರು ರಾಯರ ಮಠದಲ್ಲಿ ಇಲ್ಲ ಅಂತಿದ್ದಾದರೆ ರಾಯರು ಸುಳ್ಳಾಗುತ್ತಾರೆ ಅನ್ನುವಂಥ ವಿಚಾರ ನಾನು ಹೇಳಿದ್ದಕ್ಕೆ ಅದಕ್ಕೆ ನಿಮ್ಮ ಪ್ರವಚನ ಮಾಲಿಕೆಯಲ್ಲಿ ಕೊನೆಯಲ್ಲಿ ನೀವೇ ಸ್ಪಷ್ಟನೆ ಕೊಟ್ಟಿದ್ದೀರಿ. ನೀವೆಲ್ಲ ರಾಯರ ವಾದಿರಾಜರ ಗ್ರಂಥಗಳನ್ನು ನಿತ್ಯಾಧ್ಯಯನ ಮಾಡಿ ಪಾಠ ಪ್ರವಚನ ಮಾಡ್ತಿದ್ದೀರಿ. ಹಾಗೇನಾದರೂ ರಾಯರು ಮೂಲರಾಮನನ್ನ ಅರ್ಚನೆ ಮಾಡಿದ್ದರೆ ನಮಗೆ ರಾಯರೇ ತಿಳಿಸ್ಕೊಡ್ತಾರೆ ಅಂತ ನೀವೇ ಹೇಳಿದ್ದೀರಿ. ಹಾಗಾಗಿ ಈ ವಿಚಾರವನ್ನು ನಾನು ತುಂಬ ಮುಂದುವರಿಸಲಿಕ್ಕೆ ಹೋಗಲ್ಲ. ಆ ರಾಯರಲ್ಲಿ ನಾನು ಸವನೀಯವಾಗಿ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ನಿಮಗೆ ಎಲ್ಲ ಸತ್ಯಾಂಶವನ್ನು ತಿಳಿಸಲಿ ಅನ್ನೋ ಪ್ರಾರ್ಥನೆಯನ್ನ ಮಾಡಲಿ ಅಂತ ಕೇಳ್ಕೊಳ್ತಾ ಮೂಲರಾಮನ ವಿಚಾರವನ್ನು ಇಲ್ಲಿಗೆ ಕೈ ಬಿಡ್ತೀನಿ. ನನಗೆ ಅದರ ವಿಚಾರವಾಗಿ ಮಾತಾಡಲು ನನಗೆ ಇಚ್ಛೆ ಇಲ್ಲ. ನಾನು ಅದಕ್ಕೆ ಆ ವಿಚಾರವನ್ನು ನಾನು ಹೇಳಿದ್ದು, ಮುಂದೆ ತಂದಿದ್ದು. ಇನ್ನ ವಾದಿರಾಜರ ವಿಚಾರ, ಅಸಮಾಸಮ ಶ್ರೀ ವಾದಿರಾಜರ ವಿಚಾರದಲ್ಲಿ ಪ್ರಾತಸ್ಮರಣೀಯರಾದಂತಹ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ವಾದಿರಾಜರ ಮೇಲೆ ಅವರ ರುಜುತ್ವದ ಬಗ್ಗೆ ಅಸಮಾಸಮ ಎಂಬ ಮಾತನ್ನ ಉಲ್ಲೇಖಿಸಿದ್ದಾರೆ ಎಂಬ ವಿಚಾರವನ್ನ ನನ್ನ ಪ್ರವಚನ ಮಾಲಿಕೆಯಲ್ಲಿ ಯಾಕೆ ಉಲ್ಲೇಖಿಸಿದ್ದಾರೆ, ಅದರ ಕಾರಣವೇನು, ಅದಕ್ಕೆ ಏನು ಸತ್ಯಧರ್ಮದ ಏನು ಕಾರಣವನ್ನು ತಿಳಿಸ್ಕೊಡ್ತಾರೆ, ಏನು ವಿಶೇಷವನ್ನು ಪ್ರಮಾಣಗಳನ್ನ ತಿಳಿಸ್ಕೊಡ್ತಾರೆ ಅಂತ ನಾನು ಆ ಪ್ರವಚನ ಮಾಲಿಕೆಯಲ್ಲಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಇನ್ನೊಂದ್ಸತಿ ಕೇಳಬಹುದು, ಅಲ್ಲ ಇಲ್ಲ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ನೀವು ಅಸಮ ಅನ್ನೋ ಶಬ್ದವನ್ನ ಜಗನ್ನಾಥದಾಸರು ಗಣಪತಿಯ ಕೀರ್ತನೆಯಲ್ಲಿ ಅಸಮ ಎಂಬ ಶಬ್ದವನ್ನು ಪ್ರಯೋಗಿಸಿದ್ದಾರೆ. ಆ ಒಂದು ವಿಚಾರದಲ್ಲಿ ನಾವು ಗಣಪತಿಯನ್ನೂ ರುಜುಗಳು ಎಂದು ಆಗ ಒಪ್ಪಲಿಕ್ಕೆ ಹೋಗಬೇಕಾಗ್ತದೆ ಅನ್ನೋ ವಿಚಾರವನ್ನು ಹೇಳಿದಾಗ ನನಗನಿಸಿದ್ದು ಸರಿ, ಅಸಮ ಅನ್ನೋ ಶಬ್ದ ಆಕ್ಷೇಪಾರ್ಹವಾಗಿದೆ, ಆದ್ರಿಂದ ನೀವು ಸತ್ಯಧರ್ಮರ ಮಾತಲ್ಲೇ ನೀವು ನಿರಾಕರಣ ಮಾಡಿಲ್ಲ, ಆದ್ರಿಂದ ನಾನು ಆ ವಿಚಾರಕ್ಕೆ ಇಲ್ಲೇ ಕೈ ಬಿಡ್ತೀನಿ. ಅಸಮ ಅನ್ನೋ ಒಂದು ವಿಚಾರ ಆಕ್ಷೇಪ ಬಂದಾಗ ಆಯ್ತು, ಆ ಪದವನ್ನು ಬಿಟ್ಟು ಬಿಡೋಣ. ನಾನು ನನ್ನ ಅಧ್ಯಯನದಿಂದ ನಿಮಗೆ ಕೆಲವೊಂದು ವಿಚಾರವನ್ನ ನಿಮ್ಮ ಮುಂದೆ ತರಲಿದ್ದೇನೆ. ಅದು ಸರಿಯೋ ತಪ್ಪೋ ಆ ವಿಮರ್ಶೆ ನಿಮಗೆ ಬಿಟ್ಟಿದ್ದು. ಶ್ರೀ ವಾದಿರಾಜರು ಲಾತವ್ಯರ ಅವತಾರ ಎಂಬುದಕ್ಕೆ ವಾಮನ ಪುರಾಣದ ಒಂದು ಪ್ರಮಾಣ. ಅಪರೋಕ್ಷೋ ವಿಶೇಷಣ ಸಂಯುತ ಬ್ರಹ್ಮಪೂರ್ವಕಾಃ ಕಲ್ಕ್ಯಾಂತ ರುಜವಃ ಪ್ರೋಕ್ತ ಪ್ರಾರಬ್ಧ ಫಲಭೋಗಿನಃ ಬ್ರಹ್ಮಣೋ ನವತಾರೋಸ್ತಿ ಶತಮಧ್ಯೆ ಪರಾಜ್ಞಯ ವಾಯುರಾರಭ್ಯ ಕಲ್ಕ್ಯಾಂತ ಜನಿಮಂತ್ರೋತ್ರ ಭಾರತೆ ಹನುಮದ್ಭೀಮ ಮಧ್ವಾಖ್ಯ ಯತಿರೂಪೋ ವಾಯುರ್ಭವಿಷ್ಯತಿ ಸ್ವಯಂವರ ಸಮುದ್ಯೋಗೆ ರುಕ್ಮಿಣಿ ಪ್ರಥಮಾಧರಾತ್ ಕೃಷ್ಣಾಯಾಧಾತ್ ಗೃಹೀತ್ವಾ ಯೋ ಹಂತ್ಯ ಪುರುಗೋದ್ವಿಜಃ ಸರ್ವಾದೃಷ್ಟ ತದೈವಾಯುರ್ ರುಜುರ್ಲಾತವ್ಯ ನಾಮಕ. ಮುಂದೆ ವಾಯುಸ್ಥಾನ ಸಮಾರೋಹ ಯೋಗ್ಯೋಯಂ ಇತಿ ರೂಪವಾನ್ ಕಲ್ಪಬ್ರಹ್ಮಣಂ ಕೃಷ್ಣಪ್ರಸಾದ್ ಅಕಲ್ಪಬ್ರಹ್ಮಣಂ ಕೃಷ್ಣಪ್ರಸಾದ್ ಪ್ರಸಾದ ಅಕಲ್ಪ ಕ್ಷಮಿಸಿ ಅಕಲ್ಪಬ್ರಹ್ಮಣಂ ಕೃಷ್ಣ ಪ್ರಸಾದಸೈಕ ಭಾಜನಂ ಕೃಷ್ಣಾಚ ಕೋಯತಿರ್ಭೂತ್ವ ವಾದಿರಾಜೋ ಭವಿಷ್ಯತಿ ರುಕ್ಮಿಣೀಶ ವಿಜಯಂ ಕಲವು ಕೃಷ್ಣ ಪ್ರಸಾದ ಭಾಕ್ ಅಂತ ಮಾತನ್ನು ಹೇಳ್ತಾರೆ. ವಿಶೇಷ ಅಪರೋಕ್ಷದಿಂದ ಕೂಡಿದ ಬ್ರಹ್ಮದೇವರಿಂದ ಪ್ರಾರಂಭಿಸಿ ಕಲ್ಕಿ ಪರ್ಯಂತ ಹೇಳಲ್ಪಟ್ಟಿರುವ ರುಜುಗಳೆಲ್ಲರೂ ಪ್ರಾರಬ್ಧ ಫಲಭೋಗಿಗಳು. ಈ 100 ಮಂದಿ ಮಧ್ಯೆ ಬ್ರಹ್ಮದೇವರಿಗೆ ಮಾತ್ರ ಹರಿಯಾಜ್ಞಾನುಸಾರ ಅವತಾರವಿಲ್ಲ. ವಾಯುದೇವರನ್ನು ಆರಂಭಿಸಿ ಕಲ್ಕಿ ಪರ್ಯಂತ ಮಿಕ್ಕ ಎಲ್ಲರೂ ಭರತಭೂಮಿಯಲ್ಲಿ ಅವತರಿಸುತ್ತಾರೆ. ವಾಯುದೇವರೇ ಹನುಮ, ಭೀಮ, ಮಧ್ವರೂಪಗಳನ್ನು ಹೊಂದಿರುತ್ತಾರೆ. ರುಕ್ಮಿಣಿ ಸ್ವಯಂವರ ಕಾಲದಲ್ಲಿ ಇತರಿಗೆ ಅದೃಶ್ಯನಾಗಿಯೇ ರುಕ್ಮಿಣಿಯ ಪತ್ರವನ್ನು ಆಧಾರದಿಂದ ತೆಗೆದುಕೊಂಡು ಹೋಗಿ ಭಗವಂತ ಕೃಷ್ಣನಿಗೆ ಕೊಡ್ತಾರೆ. ಆತನೇ ರುಜುಗಣದಲ್ಲಿ ಲಾತವ್ಯ ನಾಮಕ ಯತಿರೂಪವುಳ್ಳವನಾದ ಅವನು ವಾಯುಪದಾರ್ಹನು. ಬ್ರಹ್ಮಕಲ್ಪಾಂತವವು ಶ್ರೀಕೃಷ್ಣನ ಪ್ರಸಾದ ಅವರ ಮೇಲೆ ಸದಾ ಇರುತ್ತದೆ. ಕೃಷ್ಣಾರ್ಚಕರಾದ ಯತಿಯಾಗಿ ವಾದಿರಾಜರೆಂಬ ಹೆಸರಿನಿಂದ ರುಕ್ಮಿಣೀಶ ವಿಜಯ ಎಂಬ ಕಾವ್ಯ ರಚಿಸಿ ಕಲಿಯುಗದಲ್ಲಿ ಶ್ರೀಕೃಷ್ಣ ಪ್ರಸಾದಕ್ಕೆ ಭಾಗಿಯಾಗ್ತಾರೆ. ಇದು ವಾಯುಪುರಾಣದ ಒಂದು ಉಲ್ಲೇಖ. ಮುಂದೆ ಪದ್ಮಪುರಾಣದ ಪ್ರಮಾಣ. ಜ್ಞಾನಿ ಮಧ್ವೋ ಮಾತರಿಶ್ವ ಗುಹಾ ಸಂತಂ ಜಗತ್ಪತಿಂ ಹನುಮ ಭೀಮ ಮಧ್ವಾಖ್ಯಸ್ತ್ರಯೋ ವಾಯುಸ್ತಾ ಇಮೇ ತಂ ಮಧ್ವಂ ಮಾರುತಂ ಸರ್ವೇ ಪರಿವಾರತಯಾ ಸದಾ ಸಂಸೇವಿತಂ ಸುರಾ ಭೂಮಾ ವವರ್ತೀರ್ಣ ಇತಿ ಶ್ರುತಂ ತೇ ತು ತಚ್ಚಿಷ್ಯತಾಮಾಪ್ಯ ತನ್ಮತಂತು ವ್ಯಘೋಷಯನ್ ಯೇಷು ಮುಖ್ಯೌ ವಿಷ್ಣುತೀರ್ಥ ಪದ್ಮನಾಭಾಖ್ಯಯೋಗಿನೋ ಅತ್ಯಕ್ತ ದೇಹಸ್ತತಾಧ್ರ್ಯ ತನ್ಮತಂ ವರ್ತಯಿಷ್ಯತಿ ತತ್ಪೂರ್ವಮಸ್ಯ ವಂಶೇ ತು ಋತುಸ್ಥೋ ಹಿ ಸುರೇಶ್ವರಃ ವಾದಿರಾಜೋ ಯತಿರ್ಭೂತ್ವಾ ಚೇತದ್ವಿಸ್ತಾರಯಿಷ್ಯತಿ. ಹನುಮ, ಭೀಮ, ಮಧ್ವ ಎಂಬುವರು ವಾಯುದೇವರ ಮೂರು ಮಕ್ಕಳು. ಅವರಲ್ಲಿ ಮಧ್ವನಾಮಕ ಮಾರುತನನ್ನು ಸದಾ ಸೇವಿಸಲು ದೇವತೆಗಳು ಪರಿವಾರತೆಯ ಭೂಮಿಯಲ್ಲಿ ಅವತರಿಸುತ್ತಾರೆಂದು ಶ್ರುತಿವಾಕ್ಯವಾಗಿದೆ. ಹಾಗೂ ದೇವತೆಗಳೆಲ್ಲರೂ ಅವರ ಶಿಷ್ಯತ್ವವನ್ನು ವಹಿಸಿ ಅವರ ಮತವನ್ನು ಸದಾ ಪ್ರಸಿದ್ಧಪಡಿಸುತ್ತಾರೆ. ಅವರಲ್ಲಿ ಮುಖ್ಯರಾದವರು ವಿಷ್ಣುತೀರ್ಥರು ಹಾಗೂ ಪದ್ಮನಾಭ ತೀರ್ಥರು ಮೊದಲಿಗರಾಗಿದ್ದಾರೆ. ವಿಷ್ಣುತೀರ್ಥರು ದೇಹಸತಿರಾಗಿಯೇ ಇನ್ನೂ ಇದ್ದುಕೊಂಡು ಕಾಲಾಂತರದಲ್ಲಿ ಮಧ್ವಮತವನ್ನು ಮತ್ತೆ ಪರಿವರ್ತಿಸುತ್ತಾರೆ.
ಪ್ರವರ್ತನ ಮಾಡ್ತಾರೆ. ಇದಕ್ಕೆ ಮೊದಲು ಈ ವಂಶದಲ್ಲಿ ರುಜುಗಣಸ್ಥರಾದ ಸುರೇಶ್ವರರು ವಾದಿರಾಜತಿಗಳಾಗಿ ಅವತರಿಸಿ ಮಧ್ವಮತದಲ್ಲಿ ವಿಸ್ತರಿಸ್ತಾರೆ ಅನ್ನುವಂಥ ಮಾತು. ಇನ್ನೂ ಮುಂದೆ ಹೋಗಿ, ಒಂದು ಹೆಜ್ಜೆ ಮುಂದೆ ಹೋಗಿ ಬ್ರಹ್ಮವೈವರ್ತ ಪುರಾಣದ ಬ್ರಹ್ಮಪದಾರ್ಹರು ಎಂಬುದಕ್ಕೆ, ವಾದಿರಾಜ ಬ್ರಹ್ಮಪದಾರ್ಹರು ಎಂಬುದಕ್ಕೆ, ರುಜುಗಳು ಎಂಬುದಕ್ಕೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮದೇವರ ವಾಕ್ಯ, ಬ್ರಹ್ಮೌವಾಚ ವ್ಯಾಸಸೇವರತೋ ನಿತ್ಯಂ ವಾದಿರಾಜೋ ರುಜುರ್ಯತಿ ದೂರ್ವಾಧಾನ್ ಪರಿಮಾತ್ಯಾಶು ಮತ್ಪದಂ ಯಾತುಮರ್ಹತಿ ಸ್ಥಾಪಯಿಷ್ಯತಿ ಮಚ್ಚಾಸ್ತ್ರಂ ತೇನ ಕ್ಷೇಮೋ ಭವೇದ್ವಿವಹ ಅಂತ. ಸದಾ ವ್ಯಾಸದೇವಾಸಕ್ತರಾದ ರುಜುಗಳಾದಂಥ ವಾದಿರಾಜರು ಯತಿಗಳಾಗಿ ದುರ್ವಾದಗಳನ್ನು ಖಂಡಿಸಿ ನನ್ನ ಪಟ್ಟಕ್ಕೆ ಬರಲು ಅರ್ಹರಾಗ್ತಾರೆ. ನನ್ನ ಶಾಸ್ತ್ರವನ್ನು ಭೂಮಿಯ ಮೇಲೆ ಸ್ಥಾಪಿಸಿ ನಿಮ್ಮೆಲ್ಲರಿಗೆ ಕ್ಷೇಮವನ್ನು ಉಂಟು ಮಾಡ್ತಾರೆ ಎನ್ನುವ ಬ್ರಹ್ಮದೇವರ ವಾಕ್ಯ. ಒಂದು ಪದ್ಮಪುರಾಣದ ವಾಕ್ಯ, ಇನ್ನೊಂದು ವಾಮನ ಪುರಾಣದ ವಾಕ್ಯ, ಇನ್ನೊಂದು ಬ್ರಹ್ಮವೈವರ್ತ ಪುರಾಣದಲ್ಲಿ ಸಾಕ್ಷಾತ್ ಬ್ರಹ್ಮವಾಚ, ಬ್ರಹ್ಮದೇವರ ವಾಕ್ಯವನ್ನ ನಿಮ್ಮ ಮುಂದೆ ಉಲ್ಲೇಖಿಸಿದ್ದೇನೆ. ನೀವೊಂದು ಮಾತನ್ನು ಹೇಳಿದ್ರಿ, ಜಗನ್ನಾಥದಾಸರ ವಿಚಾರದಲ್ಲಿ ಒಂದು ಮಾತನ್ನು ಹೇಳ್ತಾ ಹೇಳಿದ್ರಿ, ವಾದಿರಾಜರ ರುಜುತ್ವದ ವಿಚಾರ ಬಂದಾಗ ಮಾತ್ರ ಸತ್ಯಧರ್ಮರು ಬೇಕು, ಅದೇ ಸತ್ಯಧರ್ಮರು ರಾಮಾರ್ಚಕರಾಗಿದ್ದರು ಅನ್ನೋದಕ್ಕೆ ಸತ್ಯಧರ್ಮರು ಬೇಡ ಅಂತ. ಜಗತ್ತಿನ ವ್ಯಾಪಾರವೇ ಹೀಗೆ ಆಚಾರ್ಯರೇ. ನಿಮ್ಮಲ್ಲೂ ಕೂಡ ಸಾಕಷ್ಟು ಜನ ಮಲಕೇಡದ ಜಯರಾಯರ ವೃಂದಾವನದ ವಿಚಾರದಲ್ಲಿ ವಿಜಯದಾಸರ ವಿಜಯಪ್ರಭುಗಳ ಕೀರ್ತನೆಯನ್ನು ತೆಗೆದುಕೊಂಡು ಪ್ರಮಾಣ ಕೊಡ್ತೀರಿ. ಅದೇ ವಿಜಯಪ್ರಭುಗಳು ವಾದಿರಾಜರನ್ನ ರುಜುಗಳು ಎಂದು ಸಾರಿ ಸಾರಿ ಹೊಗಳಿದಂಥ ಕೀರ್ತನೆಗಳನ್ನ ನೀವು ಮಾನ್ಯ ಮಾಡೋದಿಲ್ಲ. ನೀವೇ ಹೇಳಿದ್ದೀರಿ, ರಾಘವೇಂದ್ರ ಪ್ರಭುಗಳನ್ನ, ವಾದಿರಾಜರನ್ನ, ಅವರ ಗ್ರಂಥಗಳನ್ನ ನಾವು ಓದ್ತೀವಿ, ಪ್ರವಚನ ಮಾಡ್ತೀವಿ. ಯಾಕೆ? ನೀವು ಅವರ ಜ್ಞಾನಿಗಳನ್ನು ಅಂತ ಒಪ್ತೀರಿ. ಆದರೆ ರಾಮದೇವರ ವಿಚಾರ ಬಂದಾಗ ರಾಯರು ರಾಮದೇವರ ಪೂಜೆ ಮಾಡಿದ್ದಾರೆ ಅಂತ ನೀವು ನಿರಾಕರಿಸ್ತೀರಿ. ಇನ್ನು ರಾಜರು ಜ್ಞಾನಿಗಳು, ರುಜುತ್ವದ ವಿಚಾರ ಬಂದಾಗ ರುಜುಗಳಲ್ಲ ಅಂತ ರುಜುತ್ವವನ್ನು ನಿರಾಕರಿಸ್ತೀರಿ. ಜಗತ್ತಿನ ವ್ಯಾಪಾರವೇ ಹಾಗೆ. ತಮಗೆ ಬೇಕಾದ ಮಾನ್ಯತೆಯನ್ನ ಪಡೆದುಕೊಳ್ತಾರೆ, ಮಾನ್ಯವಾಗಿದ್ದನ್ನು ಬಿಡ್ತಾರೆ. ಜಗತ್ತಿನಲ್ಲಿ ಒಂದು ವಿಷಯ ಅಥವಾ ಒಂದು ಪದಾರ್ಥ ಯಾವುದೇ ಆಗಲಿ ಎಲ್ಲರಿಗೂ ಮಾನ್ಯವಾಗಬೇಕು ಅಂತಿಲ್ಲ. ಹಾಗಾಗಿ ನೀವೇ ಹೇಳಿದಾಗೆ ವೃತ್ತು ಒಪ್ಪುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ನನಗೆ ವಿಚಾರ, ನನ್ನ ಅಧ್ಯಯನದಲ್ಲಿ ನನಗೆ ಸಿಕ್ಕಂಥ ಪ್ರಮಾಣಗಳು, ನನಗೆ ನನ್ನ ಮನಸ್ಸಿಗೆ ತಟ್ಟಿದಂಥ ವಿಚಾರಗಳನ್ನು ನಾನು ಮುಂದೆ ಬಂದು ಹೇಳಿದ್ದೀನಿ. ವ್ಯಕ್ತಿ ಸ್ವಾತಂತ್ರ್ಯ ನಿಮಗೂ ಇದೆ.
ರಾಮದೇವರ ವಿಚಾರವಾಗಲಿ, ರುಜುತ್ವದ ವಿಚಾರವಾಗಲಿ, ನಮ್ಮ ನಮ್ಮ ಅಧ್ಯಯನದಲ್ಲಿ ನಮ್ಮ ಅನುಭವಕ್ಕೆ ಬಂದಂಥ ಸತ್ಯಗಳು, ನಮಗೆ ಕಂಡಂಥ ಪ್ರಮಾಣಗಳನ್ನು ನಾವು ಸ್ವೀಕರಿಸೋದು ಅದು ನಮಗೆ ಬಿಟ್ಟಿದ್ದು. ನಿಮಗೆ ತೋಚಿದ ಪ್ರಮಾಣಗಳನ್ನು ತೆಗೆದುಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಇನ್ನು ದ್ವೇಷ ಸಾಧನೆ ಮಾಡ್ತಿದ್ದೀರಿ ನೀವು ಅನ್ನುವಂಥ ಮಾತನ್ನು ನೀವು ಹೇಳಿದ್ರಿ. ಒಬ್ಬ ವ್ಯಕ್ತಿ ಶ್ರೀಕಾಂತಾಚಾರ್ಯ ಮುಕ್ಕುಂದಿ ಅನ್ನೋ ವಿದ್ವಾಂಸರು, ಆ ವ್ಯಕ್ತಿಯ ಬಗ್ಗೆ ಅವರನ್ನು ನೋಡೂ ಇಲ್ಲ, ವ್ಯಕ್ತಿಗತವಾಗಿ ನಾನು ಮಾತಾಡುವ ಇಲ್ಲ, ಪರಸ್ಪರ ಭೇಟಿಯಾಗೂ ಇಲ್ಲ ಅನ್ನೋ ಆ ವ್ಯಕ್ತಿಯ ಬಗ್ಗೆ ಪರಿಚಯವೇ ಇಲ್ಲದಿದ್ದಾಗ ಆ ವ್ಯಕ್ತಿಯ ಬಗ್ಗೆ ದ್ವೇಷ ಮಾಡಲು ವಿಷಯವಾದರೂ ಏನಿರ್ತದೆ? ದ್ವೇಷ ಮಾಡಕ್ಕೆ ವಿಷಯವೇ ಇಲ್ಲ. ಯಾಕೆ ದ್ವೇಷ ಮಾಡಬೇಕು? ನಿಮ್ಮನ್ನು ದ್ವೇಷ ಮಾಡೋದ್ರಿಂದ ನನಗೇನು ಲಾಭ ಇದೆ? ಯಾವುದರ ಲಾಭವೂ ಇಲ್ಲ ನಮಗೆ. ಹಾಗಾಗಿ ನನಗೆ ತೋಚಿದ, ನನ್ನ ಅಧ್ಯಯನದಲ್ಲಿ ನನ್ನ ಮನಸ್ಸಿಗೆ ತಟ್ಟಿದ, ನನ್ನ ವಿವೇಚನೆಗೆ ಭಗವಂತ ಸ್ಫುಟಗೊಳಿಸಿದಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮಗೆ ನಾನೇನಾದರೂ ನಿಮ್ಮನ್ನು ದ್ವೇಷ ಮಾಡ್ತಿದ್ದೇನೆ, ಬ್ರಾಹ್ಮಣರನ್ನ ದ್ವೇಷ ಮಾಡ್ತಿದ್ದೇನೆ, ಮಠವನ್ನು ದ್ವೇಷ ಮಾಡ್ತಿದ್ದೇನೆ ಅಂತ ನಿಮಗೆ ಅನಿಸಿದರೆ, ನಿಮ್ಮ ಜ್ಞಾನಿಗಳಾದಂಥ ನಿಮ್ಮ ಅಡಿದಾವರೆಗಳಲ್ಲಿ ಇಲ್ಲಿಂದಲೇ ನನ್ನ ಶಿರಸ್ಸನ್ನ ಪಾದಗಳಿಗೆ ಇಟ್ಟು ಉಪಕಲ್ಪಿತ ಮತಿಹಿ ಅಂತ ಭೀಷ್ಮಾಚಾರ್ಯ ಹೇಳಿದಾಗೆ ನಿಮ್ಮ ಪಾದವನ್ನ ಇಲ್ಲೇ ಊಹಿಸಿಕೊಂಡು ನಿಮ್ಮ ಪಾದಕ್ಕೆ ನನ್ನ ಶಿರಸ್ಸನ್ನಿಟ್ಟು ಅನಂತ ಕೋಟಿ ಪ್ರಣಾಮಗಳನ್ನು, ಸಾಷ್ಟಾಂಗ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ನನ್ನ ಬಗ್ಗೆ ನಿಮಗೆ ಏನಾದರೂ ಬೇಸರ ಉಂಟಾಗಿದ್ದರೆ, ದ್ವೇಷ ಮಾಡ್ತಿದ್ದೀನಿ ಅಂತ ನಿಮಗೆ ಅನಿಸಿದ್ದರೆ, ಬ್ರಾಹ್ಮಣರು ಅಂದುಕೊಂಡರೂ ಅದು ಮಹಾಘೋರವಾದದ್ದು. ಬ್ರಾಹ್ಮಣೋಸ್ಯ ಮುಖಾಮಾಸೀತ್ ಎಂಬ ವೇದ ಹೇಳಿದಾಗೆ ಬ್ರಾಹ್ಮಣರಲ್ಲಿ ಮುಖದಿಂದ ಬಂದಂಥದ್ದು ಘಟಿಸಿ ಹೋಗ್ತದೆ ಅಂತ. ಹಾಗಾಗಿ ನಿಮ್ಮ ಮನಸ್ಸಿಗೆ ನಾನು ನೋವಾಗಿದ್ದರೆ ನನ್ನನ್ನು ಕ್ಷಮ ಮಾಡಿ ಅಂತ ಕೇಳ್ತಾ ನಿಮ್ಮ ಅಡಿದಾವರೆಗಳಲ್ಲಿ ನನ್ನ ಅನಂತ ಕೋಟಿ ಪ್ರಣಾಮಗಳು. ಶ್ರೀಕೃಷ್ಣಾರ್ಪಣ.